Hi students, welcome to Anu Educational Channel. ಏಳನೇ ತರಗತಿ, ವಿಷಯ ದೈಹಿಕ ಮತ್ತು ಆರೋಗ್ಯ ಶಿಕ್ಷಣ. ಈ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಸಮಯ ತೊಂಬತ್ತು ನಿಮಿಷ, ಅಂಕಗಳು ನಲವತ್ತು. ಪ್ರಶ್ನೆ ನಂಬರ್ ಒಂದು, ಬಿಟ್ಟ ಸ್ಥಳವನ್ನು ಸರಿಯಾದ ಉತ್ತರದಿಂದ ಭರ್ತಿ ಮಾಡಿ. ಇಲ್ಲಿ ಒಂದು ಅಂಕದ ಹತ್ತು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಒಟ್ಟು ಅಂಕಗಳು ಹತ್ತು. ಪ್ರಶ್ನೆ ನಂಬರ್ ಒಂದು, ಪ್ರೋಟೀನ್ಗಳು ನಮ್ಮ ದೇಹದ ಡ್ಯಾಶ್ಗೆ ಅವಶ್ಯವಾಗಿದೆ. ಪ್ರೋಟೀನ್ಗಳು ನಮ್ಮ ದೇಹದ ಬೆಳವಣಿಗೆಗೆ ಅವಶ್ಯಕವಾಗಿವೆ. ಪ್ರಶ್ನೆ ನಂಬರ್ ಎರಡು, ಆತ್ಮ ಮತ್ತು ಡ್ಯಾಶ್ the ಮಿಲನವೇ ಯೋಗ. ಆತ್ಮ ಮತ್ತು ಪರಮಾತ್ಮದ ಮಿಲನವೇ ಯೋಗ. ಪ್ರಶ್ನೆ ನಂಬರ್ ಮೂರು, ರಕ್ತನಾಳಗಳಿಗೆ ಗಾಯವಾದಾಗ ಡ್ಯಾಶ್ ಉಂಟಾಗುತ್ತದೆ. ರಕ್ತನಾಳಗಳಿಗೆ ಗಾಯವಾದಾಗ ರಕ್ತಸ್ರಾವವು ಉಂಟಾಗುತ್ತದೆ. ಪ್ರಶ್ನೆ ನಂಬರ್ ನಾಲ್ಕು, ಸತ್ಯಮೇವ ಜಯತೆ ಡ್ಯಾಶ್ ಲಿಪಿಯಲ್ಲಿದೆ. ಸತ್ಯಮೇವ ಜಯತೆ ದೇವನಾಗರಿ ಲಿಪಿಯಲ್ಲಿದೆ. ಪ್ರಶ್ನೆ ನಂಬರ್ ಐದು, ನೌಜವಾನೋ ಭಾರತ್ ಕಿ ತಕದೀರ್ ಬನಾದೋ ಈ ಗೀತೆಯನ್ನು ಬರೆದವರು ಇಕ್ಬಾಲ್. ಪ್ರಶ್ನೆ ನಂಬರ್ ಆರು, ಡ್ಯಾಶ್ ರಲ್ಲಿ ಪ್ರಥಮ ಬಾರಿಗೆ ಭಾರತ ಸರ್ಕಾರ ಭಾರತ ರತ್ನ ಪ್ರಶಸ್ತಿಯನ್ನು ಕ್ರೀಡಾಪಟುಗಳಿಗೆ ನೀಡಿ ಗೌರವಿಸಿದೆ. ಒಂದು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಪ್ರಥಮ ಬಾರಿಗೆ ಭಾರತ ಸರ್ಕಾರ ಭಾರತ ರತ್ನ ಪ್ರಶಸ್ತಿಯನ್ನು ಕ್ರೀಡಾಪಟುಗಳಿಗೆ ನೀಡಿ ಗೌರವಿಸಿದೆ. ಪ್ರಶ್ನೆ ನಂಬರ್ ಏಳು, ಕಾಲಿನಿಂದ ಚೆಂಡನ್ನು ಒದೆಯುತ್ತಾ ಆಡುವ ಆಟವೇ ಫುಟ್ಬಾಲ್. ಪ್ರಶ್ನೆ ನಂಬರ್ ಎಂಟು, ಡ್ಯಾಶ್ ದೇಶದಲ್ಲಿ ಗುಂಡು ಎಸೆತ ಮೊದಲು ಪ್ರಾರಂಭವಾಯಿತು. ಸ್ಕಾಟ್ಲೆಂಡ್ ದೇಶದಲ್ಲಿ ಗುಂಡು ಎಸೆತ ಮೊದಲು ಪ್ರಾರಂಭವಾಯಿತು. ಪ್ರಶ್ನೆ ನಂಬರ್ ಒಂಬತ್ತು, ಅಥ್ಲೆಟಿಕ್ಸ್ ಎನ್ನುವ ಪದ ಡ್ಯಾಶ್ ಎಂಬ ಗ್ರೀಕ್ ಪದದಿಂದ ಬಂದಿದೆ. ಅಥ್ಲೆಟಿಕ್ಸ್ ಎನ್ನುವ ಪದ ಅಥ್ಲಾನ್ ಎಂಬ ಗ್ರೀಕ್ ಪದದಿಂದ ಬಂದಿದೆ. ಪ್ರಶ್ನೆ ನಂಬರ್ ಹತ್ತು, ರೀಲೇ ಓಟದಲ್ಲಿ ಡ್ಯಾಶ್ ಸಾಧನವನ್ನು ವಿನಿಮಯ ಮಾಡಿಕೊಳ್ಳುತ್ತಾರೆ. ರೀಲೇ ಓಟದಲ್ಲಿ ಬ್ಯಾಟನ್ ಸಾಧನವನ್ನು ವಿನಿಮಯ ಮಾಡಿಕೊಳ್ಳುತ್ತಾರೆ. ಪ್ರಶ್ನೆ ನಂಬರ್ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ಆರು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದಕ್ಕೂ ಒಂದೊಂದು ಅಂಕಗಳು, ಒಟ್ಟು ಅಂಕಗಳು ಆರು. ಪ್ರಶ್ನೆ ನಂಬರ್ ಹನ್ನೊಂದು, ಎಸೆತದ ಗುಂಡನ್ನು ಯಾವುದರಿಂದ ಮಾಡಿರುತ್ತಾರೆ? ಎಸೆತದ ಗುಂಡನ್ನು ಗಟ್ಟಿಯಾದ ಕಬ್ಬಿಣ ಮತ್ತು ಹಿತ್ತಾಳೆಯಿಂದ ಮಾಡಿರುತ್ತಾರೆ. ಪ್ರಶ್ನೆ ನಂಬರ್ ಹನ್ನೆರಡು, ರೀಲೇ ಓಟದಲ್ಲಿ ಓಡುವ ಆಟಗಾರರ ಸಂಖ್ಯೆಯನ್ನು ತಿಳಿಸಿ. ರೀಲೇ ಓಟದಲ್ಲಿ ಓಡುವ ಆಟಗಾರರ ಸಂಖ್ಯೆ ನಾಲ್ಕು.
ಪ್ರಶ್ನೆ ನಂಬರ್ ಹದಿಮೂರು, ಹವ್ಯಾಸಗಳೆಂದರೇನು? ಹವ್ಯಾಸಗಳೆಂದರೆ ಒಳ್ಳೆಯ ಪ್ರವೃತ್ತಿಗಳು. ಪ್ರಶ್ನೆ ನಂಬರ್ ಹದಿನಾಲ್ಕು, ಅಷ್ಟಾಂಗ ಯೋಗದ ಪಿತಾಮಹ ಯಾರು? ಅಷ್ಟಾಂಗ ಯೋಗದ ಪಿತಾಮಹ ಪತಂಜಲಿ ಮಹರ್ಷಿ. ಪ್ರಶ್ನೆ ನಂಬರ್ ಹದಿನೈದು, ಮೂಳೆ ಮುರಿತದ ಲಕ್ಷಣಗಳನ್ನು ಯಾವುದರ ಮೂಲಕ ಪತ್ತೆ ಹಚ್ಚಬಹುದು? ಮೂಳೆ ಮುರಿತದ ಲಕ್ಷಣಗಳನ್ನು ಎಕ್ಸ್ರೇ ಮೂಲಕ ಪತ್ತೆ ಹಚ್ಚಬಹುದು. ಧರ್ಮಚಕ್ರದಲ್ಲಿ ಒಟ್ಟು ಎಷ್ಟು ಸರಳಗಳಿವೆ? ಉತ್ತರ ಇಪ್ಪತ್ನಾಲ್ಕು. ಪ್ರಶ್ನೆ ನಂಬರ್ ಮೂರು, ಹೊಂದಿಸಿ ಬರೆಯಿರಿ. ಹದಿನೇಳು ಕರ್ಮಯೋಗ, ಹದಿನೆಂಟು ಭಕ್ತಿಯೋಗ, ಹತ್ತೊಂಬತ್ತು ಜ್ಞಾನಯೋಗ, ಇಪ್ಪತ್ತು ರಾಜಯೋಗ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಇವುಗಳನ್ನು ನಾವು ಭಕ್ತಿ ಪ್ರಧಾನ, ಅಷ್ಟಾಂಗ ಯೋಗ, ಕಾಯಕವೇ ಕೈಲಾಸ, ಮನುಷ್ಯ ಮತ್ತು ವಿಶ್ವಶಕ್ತಿ ಇವುಗಳಿಗೆ ಹೊಂದಿಸಬೇಕಾಗಿದೆ. ಮೊದಲನೆಯದಾಗಿ ಹದಿನೇಳು ಕರ್ಮಯೋಗ. ಕರ್ಮಯೋಗಕ್ಕೆ ನಾವು ಕಾಯಕವೇ ಕೈಲಾಸವನ್ನು ಹೊಂದಿಸಬೇಕು. ಪ್ರಶ್ನೆ ನಂಬರ್ ಹದಿನೆಂಟು ಭಕ್ತಿಯೋಗ. ಭಕ್ತಿಯೋಗಕ್ಕೆ ಭಕ್ತಿ ಪ್ರಧಾನವನ್ನು ಹೊಂದಿಸಬೇಕಾಗಿದೆ. ಪ್ರಶ್ನೆ ನಂಬರ್ ಹತ್ತೊಂಬತ್ತು ಜ್ಞಾನಯೋಗ. ಜ್ಞಾನಯೋಗಕ್ಕೆ ಮನುಷ್ಯ ಮತ್ತು ವಿಶ್ವಶಕ್ತಿಯನ್ನು ಹೊಂದಿಸಬೇಕು. ರಾಜಯೋಗ. ರಾಜಯೋಗಕ್ಕೆ ನಾವು ಅಷ್ಟಾಂಗ ಯೋಗವನ್ನು ಹೊಂದಿಸಬೇಕಾಗಿದೆ. ಪ್ರಶ್ನೆ ನಂಬರ್ ನಾಲ್ಕು, ಈ ಕೆಳಗಿನ ವಾಕ್ಯಗಳು ಸರಿಯೋ ತಪ್ಪೋ ತಿಳಿಸಿ. ಇಲ್ಲಿ ನಾಲ್ಕು ವಾಕ್ಯಗಳನ್ನು ಕೊಟ್ಟಿದ್ದಾರೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕಗಳು, ಒಟ್ಟು ಅಂಕಗಳು ನಾಲ್ಕು. ಪ್ರಶ್ನೆ ನಂಬರ್ ಇಪ್ಪತ್ತೊಂದು, ರೀಲೆ ಒಂದು ತಂಡದ ಓಟವಾಗಿದೆ. ಈ ಹೇಳಿಕೆಯು ಸರಿಯಾಗಿದೆ, ಏಕೆಂದರೆ ಇದು ಒಂದು ತಂಡದ ಓಟವಾಗಿದೆ. ಪ್ರಶ್ನೆ ನಂಬರ್ ಇಪ್ಪತ್ತೆರಡು, ಬೈಚುಂಗ್ ಭುಟಿಯಾ ಒಬ್ಬ ಫುಟ್ಬಾಲ್ ಆಟಗಾರ. ಈ ಹೇಳಿಕೆಯು ಕೂಡ ಸರಿಯಾಗಿದೆ. ಬೈಚುಂಗ್ ಭುಟಿಯಾ ಒಬ್ಬ ಫುಟ್ಬಾಲ್ ಆಟಗಾರರಾಗಿದ್ದಾರೆ. ಪ್ರಶ್ನೆ ನಂಬರ್ ಇಪ್ಪತ್ತ್ಮೂರು, ಬ್ಲ್ಯಾಕ್ ಪರ್ಲ್ ಎಂದು ರೊನಾಲ್ಡ್ ಅವರನ್ನು ಕರೆಯುತ್ತಾರೆ. ಈ ಹೇಳಿಕೆ ತಪ್ಪಾಗಿದೆ. ಬ್ಲ್ಯಾಕ್ ಪರ್ಲ್ ಎಂದು ರೊನಾಲ್ಡ್ ಅವರನ್ನು ಕರೆಯುವುದಿಲ್ಲ. ಪ್ರಶ್ನೆ ನಂಬರ್ ಇಪ್ಪತ್ನಾಲ್ಕು, ಎರಡು ಕೈಗಳಿಂದ ಗುಂಡನ್ನು ಎಸೆಯಬಹುದು. ಈ ಹೇಳಿಕೆಯು ಕೂಡ ತಪ್ಪಾಗಿದೆ. ಗುಂಡು ಎಸೆತದಲ್ಲಿ ಎರಡು ಕೈಗಳನ್ನು ಬಳಸಲಾಗುವುದಿಲ್ಲ, ಒಂದೇ ಕೈಯಿಂದ ನಾವು ಗುಂಡನ್ನು ಎಸೆಯಬೇಕಾಗುತ್ತದೆ. ಆದ್ದರಿಂದ ಈ ಹೇಳಿಕೆ ತಪ್ಪು. ಪ್ರಶ್ನೆ ನಂಬರ್ ಐದು, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡರಿಂದ ಮೂರು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ಆರು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಪ್ರತಿಯೊಂದಕ್ಕೂ ಎರಡು ಅಂಕಗಳು, ಒಟ್ಟು ಅಂಕಗಳು ಹನ್ನೆರಡು. ಪ್ರಶ್ನೆ ನಂಬರ್ ಇಪ್ಪತ್ತೈದು, ಫುಟ್ಬಾಲ್ ಆಟಗಾರನಲ್ಲಿ ಇರಬೇಕಾದ ಗುಣಲಕ್ಷಣಗಳಾವುವು? ಈಗ ನಾವು ಫುಟ್ಬಾಲ್ ಆಟಗಾರನಲ್ಲಿ ಇರಬೇಕಾದ ಗುಣಲಕ್ಷಣಗಳನ್ನು ನೋಡೋಣ.
ಕಷ್ಟ ಸಹಿಷ್ಣುತೆ, ವೇಗ ಚಪಲತೆ, ಮೈಮಣಿತ, ನರಸ್ನಾಯುಗಳ ಹೊಂದಾಣಿಕೆ, ಸಹಕಾರ ಮನೋಭಾವನೆ ಮತ್ತು ನಿಖರತೆಯು ಗುಣಲಕ್ಷಣಗಳಾಗಿದ್ದಾವೆ. ಪ್ರಶ್ನೆ ನಂಬರ್ ಇಪ್ಪತ್ತಾರು, ಗುಂಡು ಎಸೆತದ ಸ್ಪರ್ಧೆಯ ಅಕ್ರಮಗಳನ್ನು ತಿಳಿಸಿ. ಇಲ್ಲಿ ಗುಂಡು ಎಸೆತದ ಸ್ಪರ್ಧೆಯ ಅಕ್ರಮಗಳು ಬೇರೆಯವರ ಸರದಿಯಲ್ಲಿ ಎಸೆಯುವುದು, ಎರಡನೆಯದಾಗಿ ಹಿಡಿತವಿರುವ ಕೈಗವಸು ಹಾಕುವುದು, ಮೂರನೆಯದು ಸ್ವಂತ ಅಥವಾ ಕಡಿಮೆ ತೂಕದ ಗುಂಡು ಬಳಸುವುದು, ನಾಲ್ಕನೆಯದು ಓಡಿ ಬಂದು ಗುಂಡನ್ನು ಎಸೆಯುವುದು. ಇವು ಗುಂಡು ಎಸೆತದ ಅಕ್ರಮಗಳಾಗಿದ್ದಾವೆ. ಪ್ರಶ್ನೆ ನಂಬರ್ ಇಪ್ಪತ್ತೇಳು, ಪೋಷಕಾಂಶಗಳ ಎರಡು ವಿಧಗಳನ್ನು ಹೆಸರಿಸಿ. ಪೋಷಕಾಂಶಗಳ ಎರಡು ವಿಧಗಳು ಬೃಹತ್ ಪೋಷಕಾಂಶಗಳು ಮತ್ತು ಸೂಕ್ಷ್ಮ ಪೋಷಕಾಂಶಗಳು. ಪ್ರಶ್ನೆ ನಂಬರ್ ಇಪ್ಪತ್ತೆಂಟು, ಭಕ್ತಿ ಯೋಗದ ಒಂದು ಲಕ್ಷಣವನ್ನು ಬರೆಯಿರಿ. ಈ ಯೋಗವು ಭಕ್ತಿ ಪ್ರಧಾನವಾಗಿದ್ದು ಸಂಪೂರ್ಣ ಶರಣಾಗತಿ ಮನೋಭಾವವೇ ಭಕ್ತಿಯೋಗದ ಲಕ್ಷಣವಾಗಿದೆ. ಪ್ರಶ್ನೆ ನಂಬರ್ ಇಪ್ಪತ್ತೊಂಬತ್ತು, ರಕ್ತಸ್ರಾವವಾದಾಗ ಮಾಡುವ ಎರಡು ಉಪಚಾರ ಕ್ರಮ ತಿಳಿಸಿ. ಮೊದಲನೆಯದಾಗಿ ರಕ್ತಸ್ರಾವವಾದಾಗ ಗಾಯವನ್ನು ಚೆನ್ನಾಗಿ ತೊಳೆದು ಆಂಟಿಸೆಪ್ಟಿಕ್ ದ್ರವವನ್ನು ಹಚ್ಚಬೇಕು. ಅವಶ್ಯವಿದ್ದರೆ ಹೊದಿಕೆ ಮತ್ತು ಪಟ್ಟಿಯನ್ನು ಉಪಯೋಗಿಸಬೇಕು. ಎರಡನೆಯದಾಗಿ ಗಾಯದಲ್ಲಿ ಹೊರವಸ್ತುಗಳು ಸೇರಿದಲ್ಲಿ ಸೂಕ್ತ ರೀತಿಯಲ್ಲಿ ಹೊರತೆಗೆದು ರಕ್ತ ಬರದಂತೆ ಭದ್ರವಾಗಿ ಶುಭ್ರ ಬಟ್ಟೆಯಿಂದ ಕಟ್ಟಬೇಕು. ಪ್ರಶ್ನೆ ನಂಬರ್ ಮೂವತ್ತು, ರಾಷ್ಟ್ರಮುದ್ರೆಯ ಗುರುತನ್ನು ಎಲ್ಲೆಲ್ಲಿ ಸರ್ಕಾರಗಳು ಬಳಸಿಕೊಳ್ಳುತ್ತವೆ? ರಾಷ್ಟ್ರಮುದ್ರೆಗಳನ್ನು ಕೇಂದ್ರ ಸರ್ಕಾರದ ಅತ್ಯುನ್ನತ ಕಚೇರಿಗಳು, ರಾಷ್ಟ್ರಪತಿ ಭವನ, ರಕ್ಷಣಾ ವ್ಯವಸ್ಥೆ, ವಾಹನಗಳು, ರಾಷ್ಟ್ರದ ವತಿಯಿಂದ ನಡೆಯುವ ಪತ್ರ ವ್ಯವಹಾರಗಳು, ವಿದೇಶಿ ರಾಯಭಾರಿ ವ್ಯವಹಾರಗಳು, ನೋಟು ಮತ್ತು ನಾಣ್ಯಗಳು, ಅಂಚೆ ಕಚೇರಿ ವ್ಯವಹಾರಗಳು ಇವುಗಳಲ್ಲಿ ರಾಷ್ಟ್ರಮುದ್ರೆಗಳನ್ನು ಬಳಸಲಾಗುತ್ತದೆ. ಪ್ರಶ್ನೆ ನಂಬರ್ ಮೂವತ್ತೊಂದು, ಗುಂಡು ಎಸೆತದ ಅಂಕಣದ ಅಂದವಾದ ಚಿತ್ರ ಬರೆದು ಅದರ ಅಳತೆ ಮತ್ತು ಭಾಗಗಳನ್ನು ಗುರುತಿಸಿ. ಇದು ಒಂದು ಪ್ರಶ್ನೆ ನಾಲ್ಕು ಅಂಕದ್ದಾಗಿದೆ. ಆದ್ದರಿಂದ ಇಲ್ಲಿ ಒಟ್ಟು ಅಂಕಗಳು ನಾಲ್ಕು. ಇದು ಗುಂಡು ಎಸೆತದ ಅಂಕಣದ ಚಿತ್ರವಾಗಿದೆ. ಈ ವಿಡಿಯೋದಲ್ಲಿ ನಾವು ಏಳನೇ ತರಗತಿ ದೈಹಿಕ ಮತ್ತು ಆರೋಗ್ಯ ಶಿಕ್ಷಣದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನುಳಿದ ವಿಷಯಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.